Vemgal ಪಟ್ಟಣ ಪಂಚಾಯತಿ ಅಧ್ಯಕ್ಷ, Vemgal ಕುರುಗಲ್ ಪಟ್ಟಣ ಪಂಚಾಯತಿ ಅಧ್ಯಕ್ಷ.
MLA ವಿಸಿಟೇ ಕೊಟ್ಟಿರಲಿಲ್ಲ. ನಮ್ಮ ವೆಂಕಟೇಶನ್ ಮೇಲೆ ಆರೋಪ, ನಾಗೇಶ್ ಮೇಲೆ ಆರೋಪ, ನಮ್ಮ ಸುಬ್ರಹ್ಮಣ್ಯ ಮೇಲೆ ಆರೋಪ, ಎಲ್ಲರ ಮೇಲೆ ಆರೋಪ ಮಾಡ್ಕೊಂಡು ಆರೋಪ ಮಾಡ್ಕೊಂಡಿದ್ರು. ಆ ಕಾರಣಕ್ಕೆ ಬಾ ಬಾ, ಬಾ, ಬಾ. ನೋಡ್ತಾ ಇದ್ದೀರಮ್ಮ ಜಾನಿ ಅಲ್ಲ. ಏಯ್, ಹಾಕಿಲ್ಲ. ಕಟ್ಟಾಳು ಕಟ್ಟಾಳು ನಮ್ಮ ಜಾನಿ. ಆ ಕಾರಣಕ್ಕೆ ಇವತ್ತು ನಾವೇನು 11 ಸೀಟ್ ಗೆದ್ದಿದ್ದೀವಿ. ಮುಂದೆ ಏನು ಪ್ರಥಮ ಏನು ಪಟ್ಟಣ ಪಂಚಾಯತ್ ಇದೆ Vemgal!!-ಕುರುಗಲ್ಲು, ಅದನ್ನ ಅತ್ಯಂತ ಅಭೂತಪೂರ್ವವಾಗಿ ನಾವು ಏನು ಅಭಿವೃದ್ಧಿ ಮಾಡೋ ಮುಖಾಂತರ ಜನಗಳನ್ನ ಒಲವನ್ನ ಪಡಿತೀರಿ. ಇಡೀ ಕೋಲಾರ ಜಿಲ್ಲೆಗೆ ಈ ಒಂದು ರಿಸಲ್ಟ್ ಕಾಂಗ್ರೆಸ್ ಪತ್ರ ಆಗ್ತದೆ. ಮುಂಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳು ಕೂಡ ಇದೇ NDA ಮೈತ್ರಿ ಅಭ್ಯರ್ಥಿಗಳೇ ಜಯಿಸ್ತಿರ್ತಾರೆ. ಏನು ಇವತ್ತು ನಾವು ಗೆದ್ದಿದ್ರೆ ಎಲ್ಲ ಕೋಲಾರ ಕುರುಗಲ್ಲು ವೇಮಗಲ್ ಪಟ್ಟಣ ಪಂಚಾಯತಿ ಜನಗಳಿಗೆ, ಕಾರ್ಯಕರ್ತರಿಗೆ ಇದನ್ನು ಗೆಲುವನ್ನು ಅರ್ಪಿಸ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರ್ಯಕರ್ತರು ನಮ್ಮ ವಿಜೇಂದ್ರಣ್ಣವರು, ಕುಮಾರಸ್ವಾಮಿ ಅವರು, ನಿಖಿಲ್ ಅವರು, ವರ್ತೂರ್ ಪ್ರಕಾಶ್ ಅವರು, ಅದೇ ರೀತಿ CMR Srinath ಅವರು, ಎಲ್ಲ JDS BJP ಏನ್ ನಾಯಕರಿದ್ದಾರೆ ಒಮ್ಮತವಾಗಿ ಕೆಲಸ ಮಾಡಿದಕ್ಕೆ ಇವತ್ತು ನಮ್ಮ ಮಾಲೂರು ಮಂಜುನಾಥ್ ಗೌಡರು, ಮತ್ತೆ ನಮ್ಮ YN Narayanaswamy ಅವರು, ಧೀರಜ್ ಮುನಿರಾಜು ಅವರು, ಮತ್ತೆ ನಮ್ಮ BP ವೆಂಕಟಪ್ಪನವರು, ಸ್ಥಳೀಯ ನಾಯಕರೆಲ್ಲ ಸೇರಿ ಒಮ್ಮತವಾಗಿ ಮಾಡಿದ್ರೆ ನಾವು ಗೆದ್ದಿದ್ರೆ ಎಲ್ಲ ಚುನಾವಣೆಗಳಲ್ಲಿ ನಾವು ಮುಂದೆ ಬರೋ ಚುನಾವಣೆಗಳಲ್ಲಿ ಜಯಶೀಲ ಆಗ್ತಂತ ಈ ಮೂಲಕ ಹೇಳ್ತೀನಿ. ಗೆಲುವು ನಮ್ಮೆಲ್ಲ ಅಭ್ಯರ್ಥಿಗಳಿಗೆ ಅರ್ಪಿಸ್ತಾ ಇದ್ದೀವಿ.
ವಂದನೆಗಳು ತಿಳಿಸ್ತೇನೆ. ಏನು ವಿಶೇಷವಾಗಿ ಇವತ್ತು ಏನು JDS ಮತ್ತು BJಪಿಯ 10 ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಮುಖೇನ ಇವತ್ತು ಏನು ವಿರೋಧ ಪಕ್ಷ ಕಾಂಗ್ರೆಸ್ಗೆ ವಿರೋಧ ಅಲೆ ಇದೆ ಅನ್ನೋದು ಎತ್ತಿ ಹಿಡಿತಾ ಇದೆ. ಅವರ ಸಾಧನೆ ಏನೂ ಇಲ್ಲ, ಸಾಧನೆ ಶೂನ್ಯ. ಬರೀ ಅದು ಇದು ಅವರು ಆರೋಪಗಳು ಮಾಡ್ತಾ ಆರೋಪದಲ್ಲೇ ಅವರ ಅಭಿವೃದ್ಧಿನ ತೋರಿಸ್ತೀನಿ ಅಂತ ಹೇಳಿದ್ರು. ಆದರೆ ನಮ್ಮ ಮತ ಬಾಂಧವರು ಅವ್ರನ್ನ ಸೋಲಿಸೋ ಮುಖೇನ ಇವತ್ತು NDA ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ಇವತ್ತೇನು ಒಂದು ಕಡೆ ವರ್ತೂರು ಪ್ರಕಾಶ್ ಅಣ್ಣವರು, ಒಂದು ಕಡೆ CMR ಶ್ರೀನಿವಾಸಣ್ಣವರು, ಜಿಲ್ಲಾಧ್ಯಕ್ಷ ಆದಂಥ ನಮ್ಮ ಓಂ ಶಕ್ತಿ ಚಲಪತಿ ಅಣ್ಣವರು, JDS ಜಿಲ್ಲಾ ಅಧ್ಯಕ್ಷ ಬನ್ನಳ್ಳಿ ನಟರಾಜಣ್ಣವರು, ಎಲ್ಲ ಸಮ್ಮುಖದಲ್ಲಿ ಇವತ್ತು ಜಯ ಆಗಿದೆ. ಪಟ್ಟಣ ಪಂಚಾಯಿತಿ ಇವತ್ತು NDA ಕೈಗೆ ಬಂದಿದೆ ಅಂತೇಳಿ ನಾನು ಶುಭ ಕೋರ್ತೇನೆ.
ಏನು 17 ವಾರ್ಡ್ನಲ್ಲಿ ನೇರ ನೇರ 6ನೇ ವಾರ್ಡ್ನೇ ಟಾರ್ಗೆಟ್ ಇಕ್ಕಿದ್ರು. 6ನೇ ವಾರ್ಡ್ನಲ್ಲಿ ಅಭ್ಯರ್ಥಿನ ಯಾವುದೇ ಕಾರಣಕ್ಕೆ ಗೆಲ್ಲೋದು ಬಿಡಲ್ಲ. ಎಲ್ಲಾ ತಂತ್ರಗಳನ್ನೇ ಓಡಿಸಿ ಒಂದು ದಬ್ಬಾಳಿಕೆ, ಒಂದು ರೌಡಿಸಮ್, ಒಂದು ಎಲ್ಲ ಕುತಂತ್ರಗಳು, ದುಡ್ಡಿನ ಸುರುಮಳೆ ಸುರಿಸಿದ್ರು. ಒಂದು ಶಾಸಕರು ಇರ್ಬೋದು, MLC ಅವರು ಇರ್ಬೋದು, ಎಲ್ಲ ರೀತಿ ದುಡ್ಡಿನ ಸುರುಮಳೆ ಸುರಿಸಿ ನಮ್ಮನ್ನ ಸೋಲಿಸ್ಬೇಕು ಅಂತ ಕುತಂತ್ರ ಬುದ್ಧಿಯಿಂದ ಯಾವುದೋ ಟೀಕಾಪಾರಗಳು ಮಾಡ್ತಾ ಇದ್ರು. ಇವತ್ತು ಅಪಪ್ರಚಾರಗಳು ಮಾಡ್ತಾ ಇವತ್ತು ಜನ ಉತ್ತರ ಕೊಟ್ಟಿದ್ದಾರೆ. ಏನು ನಿಮ್ಮ ಅಪಪ್ರಚಾರಕ್ಕೆ ನಾವು ಬಗ್ಗಲ್ಲ, ನ್ಯಾಯದ ಇದ್ವಿ, ಅವರು ಸರಿಯಾಗಿ ರಾಜಕಾರಣ ಮಾಡ್ಕೊಂಬಂದಿದ್ದಾರೆ, ಒಳ್ಳೆಯರಿದ್ದಾರೆ, ಗೆಲ್ಸ್ತೀವಿ ಅಂತೇಳಿ ಇವತ್ತು ತಕ್ಕ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆ.
ಜಿಂದಾಬಾದ್ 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 ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ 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 ಜಿಂದಾಬಾದ್.
ಮುಂದಿನ ಸಿಎಂ ಬಿ ವಿಜಯೇಂದ್ರನಿಗೆ.
ಎನ್ಡಿಎ ಕಾರ್ಯಕರ್ತರಿಗೆ.
ಎಲ್ಲ ಕಾರ್ಯಕರ್ತರು. ವಾಲ್ಮೀಕಿ ಮಹಾರಾಜ್ ಕೆ, ವಾಲ್ಮೀಕಿ ಮಹಾರಾಜ್ ಕೆ.
ಕೋಲಾರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ Vemgal ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದು ಅಭೂತಪೂರ್ವವಾದಂಥ ಜನ ಬೆಂಬಲ ಇವತ್ತು NDA ಕೊಟ್ಟಿದೆ. ಹಾಗಾಗಿ ನಾವು 10 ಸ್ಥಾನಗಳಲ್ಲಿ NDA ಪಕ್ಷ ಗೆದ್ದಿರೋದು, ಕಾಂಗ್ರೆಸ್ 6 ಸ್ಥಾನಗಳಲ್ಲಿ, ಪಕ್ಷೇತರ 1 ಸ್ಥಾನದಲ್ಲಿ ಗೆದ್ದೈತೆ. ಹಾಗಾಗಿ ಆ ಭಾಗದಲ್ಲಿ ಜನಸೇವೆ ಮಾಡಲಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ MLC ಅವರು ಎಲ್ಲರೂ ಇದ್ದರೂ ಕೂಡ ಜನ ನಮಗೆ ಆಶೀರ್ವಾದ ಮಾಡಿ ಇವತ್ತು ಅಧಿಕಾರ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ನಾನು ಪಟ್ಟಣ ಪಂಚಾಯಿತಿಯ ಎಲ್ಲ ಮತದಾರ ಬಂಧುಗಳಿಗೆ ಭಾರತೀಯ ಜನತಾ ಪಕ್ಷ, ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಒಂದು ಪಟ್ಟಣ ಪಂಚಾಯಿತಿ ಸರ್ಕಾರ ರಚನೆ ಮಾಡಲಿಕ್ಕೆ ಸ್ಪಷ್ಟವಾದಂಥ ಬಹುಮತ ಇರೋದ್ರಿಂದ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಕಾಮಗಾರಿಗಳಿರ್ಬೋದು, ಅವ್ರು ಕೊಟ್ಟಂತ ಕೆಲಸಗಳಿರ್ಬೋದು, ಅದ್ರ ಮುಖೇನ ನಾವು ಅನುಷ್ಠಾನ ಮಾಡ್ತೇವೆ. ಇವತ್ತೇನು ಬಡತನ ಇರ್ತಕ್ಕಂಥ ಜಾಗ ಅದು ವೇಮಗಲ್ಲು ಮತ್ತೆ ಕುರುಗಲ್ ಎರಡೂ ಜಾಗದಲ್ಲಿ ರೈತರು ಇರ್ತಕ್ಕಂಥ ಜಾಗ. ಅತಿ ಹೆಚ್ಚು ಕಾರ್ಖಾನೆಗಳು ಬಂದಿರೋದ್ರಿಂದ ನಾವು ಯಾವುದೇ ರೀತಿಯಾದಂಥ ಕಾರ್ಖಾನೆಗಳಿಗೆ ಒಂದು ಶಕ್ತಿ ಕೊಡುವಂಥ ಕೆಲಸ, ಅಲ್ಲಿ ಹೆಚ್ಚು ಕಾರ್ಮಿಕರನ್ನ ಸೇರಿಸುವಂಥದ್ದು, ಅದರಲ್ಲೂ ವಿಶೇಷವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಒಂದು ಮತದಾರರನ್ನ ಆ ಭಾಗದಲ್ಲಿ ಕೆಲಸಕ್ಕೆ ಸೇರಿಸಲಿಕ್ಕೆ ನಾವೆಲ್ಲರೂ ಕೂಡ, ನಾನು ಮತ್ತೆ ನಮ್ಮ JDS ಮುಖಂಡರೆಲ್ಲ ಕೂಡ ಪ್ರಯತ್ನ ಮಾಡಿ ಈ ಒಂದು ಗೆಲುವಿಗೆ ಕಾರಣಕರ್ತರಾದಂಥ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್, ಅನಿಲ್ ಕುಮಾರ್ ಅವರು ನಿಮಗೆ ಹೇಳಿದ್ರು, ಈ ಚುನಾವಣೆಯಲ್ಲಿ ಪಾಠ ಕಲಿಸ್ತಾರೆ ಅಂತ ನಿಮಗೆ.
ಇಲ್ಲ, ನಾನು ಅವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ನಮ್ಮ ಓಂ ಶಕ್ತಿ ಅವ್ರು ಮಾತಾಡ್ತಾರೆ.
ಅವ್ರ ಬಗ್ಗೆ ಮಾತಾಡ್ತಾರೆ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ.
ಏನಪ್ಪಾ ಮಾತಾಡ್ತಾ?
ಇರೋಣ ಒಂದ್ ನಿಮಿಷ, ಕಳ್ಸಿರೋಣ ಆ ಕಡೆ ಅವ್ರನ್ನ. ಓಕೆ, ಮಾತಾಡಿ ಸರ್.
ಕಾಂಗ್ರೆಸ್ ಸರ್ಕಾರದ 2 ವರ್ಷದ ದುರಾಡಳಿತದ ಫಲಾಫಲ ಇವತ್ತಿನ ದಿವಸ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ವೇಮಗಲ್ ಪಟ್ಟಣ ಪಂಚಾಯತಿಯಲ್ಲಿ ಫಲಿತಾಂಶ ಇವತ್ತು ದಿವಸ ಅವರಿಗೆ ಉತ್ತರ ಕೊಟ್ಟಿದೆ. ಕಳೆದ 2 ತಿಂಗಳಿಂದ ಏನು ಪಟ್ಟಣ ಪಂಚಾಯತಿ ಅಲ್ಲಿ ಅಧಿವೇಶನ ಆಗ್ತದೆ ಅಥವಾ ಅಲ್ಲಿ ಪಟ್ಟಣ ಪಂಚಾಯತ್ ಚುನಾವಣೆ ನಡೀತದೆ ಅಂತ ಒಂದು ತೀರ್ಮಾನ ಅಂತ ದಿನದಿಂದ ನಾವು ಕಾಂಗ್ರೆಸ್ನವರು ಏನೋ ಒಂದು ಆ ಜನಗಳಿಗೆ ಭಯದ ವಾತಾವರಣ ನಿರ್ಮಾಣ ಮಾಡಿ ನಾವು ಮತ ಚಲಾಯಿಸಬೇಕಂತೇಳಿ ಆ ದಿನದಿಂದ ಇದುವರೆಗೂ ಕೂಡ ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ನಡೆದಿತ್ತು. ಅದು ಸಹ ನಮ್ಮ 17 ಕ್ಷೇತ್ರದ ಮತದಾರರು ಒಂದು ದಿವಸ ಕಾಂಗ್ರೆಸ್ನ ವಿರೋಧಿಸುವ ನಿಟ್ಟಿನಲ್ಲಿ, ಕಾಂಗ್ರೆಸ್ನ ನೀತಿಗಳ ವಿರೋಧಿಸುವ ನಿಟ್ಟಿನಲ್ಲಿ ಒಂದು ದಿವಸ ಒಳ್ಳೆಯ ಮತದಾನ ಮಾಡಿದ್ದಾರೆ. ಅದರ ಫಲಿತಾಂಶ 10 ಕ್ಷೇತ್ರದಲ್ಲಿ JDS ಗೆಲುವಾಗಿದೆ. ಈ ಒಂದು ನೀವು ಚುನಾವಣೆಯಲ್ಲಿ ನೋಡಿರ್ಬೋದು, ನೀವು ಕೂಡ ನೋಡಿದ್ರಿ. ಚುನಾವಣೆ ಹಿಂದಿನ ದಿವಸ ಸರಿಸುಮಾರು ಒಂದು 300 ಜನ ಮತದಾರರಿದ್ರೆ 200 ಜನ ಪೊಲೀಸ್ ಇಟ್ಟಿದ್ರು. ಅಂದ್ರೆ ಭಯದ ವಾತಾವರಣ, ಆತಂಕದ ವಾತಾವರಣ ನಿರ್ಮಾಣ ಮಾಡಿ ಚುನಾವಣೆ ಎದುರಿಸಿದ್ರು. ಅಂದ್ರೆ JDS ಮತ್ತೆ BJP ಮೈತ್ರಿ ಅವ್ರ ಬಗ್ಗೆ ಇರ್ತಕ್ಕಂಥ ಏನು ಒಲವಿದೆ ಮತದಾರರಲ್ಲಿ, ಅದನ್ನೇನಾದ್ರೂ ಮಾಡಿ ಹೊಡಿಬೇಕು, ಅದನ್ನೇನಾದ್ರೂ ಮಾಡಿ ಅದನ್ನ ಒಂದು ಚಿತ್ರ ಮಾಡಿ ನಾವು ಗೆಲುವು ಮಾಡೋ ನಿಟ್ಟಿನಲ್ಲಿ ಅವರ ಒಂದು ತಂತ್ರಗಳೇನಿದ್ವು ಅದಕ್ಕೆ ಸರಿಯಾದಂಥ ಉತ್ತರ ಮತದಾರರು ಕೊಟ್ಟಿದ್ದಾರೆ. ಈ ಮೂಲಕ ನನ್ನ ಮತದಾರರಲ್ಲಿ ಮತ್ತೆ ನನ್ನ ಆತ್ಮೀಯ JDS ಮತ್ತು BJP ಮೈತ್ರಿ ಕೂಟದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮ್ಮಗಳ ಪ್ರೀತಿ, ವಿಶ್ವಾಸ, ಸಹಕಾರ ಹೀಗೆ ಇರಲಿ. ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳು ಕೂಡ ಗೆದ್ದು 2028ರ ಒಂದು ಅವಧಿಯಲ್ಲಿ ಮೈತ್ರಿಕೂಟದ ಒಂದು ಸರ್ಕಾರ ತರಲಿಕ್ಕೆ ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು. ಆ ನಿಟ್ಟಲ್ಲಿ ಮೈತ್ರಿಯ ಅಭ್ಯರ್ಥಿಗಳು ಕೆಲಸ ಮಾಡೋ ನಿಟ್ಟಲ್ಲಿ ನಮ್ಮ ಒಂದು ಜನಸೇವೆ ಮಾಡಲಿಕ್ಕೆ ಸಿದ್ಧರಾಗಿರ್ಬೇಕು. ಈಗಾಗಲೇ ಮತದಾರರು ಮೊದಲ ಚುನಾವಣೆ ಆದ್ರಿಂದ ಏನು ಅಭ್ಯರ್ಥಿಗಳು ಇವತ್ತು ಆಯ್ಕೆಯಾಗಿದ್ದಾರೆ, ಅವರುಗಳಿಗೆ ನಾನು ಮನವಿ ಮಾಡ್ತೇನೆ. ಇದು ಕೈಗಾರಿಕೆಗಳು ಮತ್ತೆ ಈಗಾಗಲೇ ಅಭಿವೃದ್ಧಿ ಪರ, ಪ್ರಗತಿಪರ ಚಿಂತನೆಯಲ್ಲಿರ್ತಕ್ಕಂಥ ಒಂದು ಭಾಗ. ಹಾಗಾಗಿ ವೇಮಗಲ್ ಏನು ಕ್ಷೇತ್ರ ಇದೆ, ದೊಡ್ಡ ಕ್ಷೇತ್ರ, ಆ ಒಂದು ಕ್ಷೇತ್ರದಲ್ಲಿ 10 ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಾಡಬೇಕಾಗಿದೆ. ಅಲ್ಲಿ ಕೈಗಾರಿಕೆಗಳಲ್ಲಿ, ಕಾರ್ಖಾನೆಗಳಲ್ಲಿ ನಮ್ಮ ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡುವ ನಿಟ್ಟಿನಲ್ಲಿ ನಮ್ಮ ಏನು ಅಭ್ಯರ್ಥಿಗಳು ಕೆಲಸ ಮಾಡಬೇಕು, ಅದ್ರ ಮೂಲಕ ಜನಮನ್ನಣೆ ಪಡಿಬೇಕು ಅಂತೇಳಿ ನಾನು ನನ್ನ ಗೆದ್ದಿರ್ತಕ್ಕಂಥ ಎಲ್ಲ ನನ್ನ ಗೌರವಾಯುತ ಅಭ್ಯರ್ಥಿಗಳಲ್ಲಿ ಮನವಿ ಮಾಡ್ತೀನಿ. ಈ ಸಂದರ್ಭದಲ್ಲಿ ಏನು ಚುನಾವಣೆಗೆ ನಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದಂಥ ಎಲ್ಲ ಗೌರವಾಯುತ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳಿಗೆ ನಾನು ಈ ಮೂಲಕ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು, ಅಭಿನಂದನೆ ತಿಳಿಸಲು ಇಷ್ಟಪಡ್ತೀನಿ.